ಶಿರೂರು ಗುಡ್ಡ ಕುಸಿತದ ಶೋಧ ಕಾರ್ಯಾಚರಣೆ ಹನ್ನೊಂದನೇ ದಿನಕ್ಕೆ ಮುಂದುವರೆದಿದ್ದು, ಈ ವೇಳೆ ಶೋಧ ಕಾರ್ಯದಲ್ಲಿ ವ್ಯಕ್ತಿಯೋರ್ವರ ಮೂಳೆ ಪತ್ತೆಯಾಗಿದ್ದು, ಇದು ಯಾರದ್ದೆಂಬ ಕುತೂಹಲ ಹೆಚ್ಚಿದೆ. ಶಿರೂರು ಗುಡ್ಡ ಕುಸಿತದ ಶೋಧ ಕಾರ್ಯಾಚರಣೆ ಹನ್ನೊಂದನೇ ದಿನಕ್ಕೆ ಮುಂದುವರೆದಿದ್ದು, ಈ ವೇಳೆ ಶೋಧ ಕಾರ್ಯದಲ್ಲಿ ಮುಳುಗೇಳುತ್ತಿದ್ದ ಸ್ಕೂಬಾ ಡ್ರೈವರ್ ಅವರು ಗಂಗಾವಳಿ ನದಿಯಲ್ಲಿ ವ್ಯಕ್ತಿಯೋರ್ವರ ಮೂಳೆ ಪತ್ತೆ ಮಾಡಿ ಮೇಲಕ್ಕೆ ತಂದಿದ್ದಾರೆ. ಶೋಧ ಕಾರ್ಯಾಚರಣೆ ವೇಳೆ ಶಾಸಕ ಸತೀಶ್ ಸೈಲ್ ಸ್ವತಃ ತಾವೇ ಡ್ರೆಸ್ಸಿಂಗ್ ರೂಮ್ನೊಂದಿಗೆ ನಿಂತು ಮಾರ್ಗದರ್ಶನ ಮಾಡುತ್ತಿದ್ದರು. ಮೇಲ್ನೋಟಕ್ಕೆ ಕೈ ಮೂಳೆಯಂತೆ ಕಂಡುಬರು ಈ ಮೂಳೆ ಯಾರದ್ದಾಗಿರಬಹುದು ಎನ್ನುವ ಕುತೂಹಲ ಮೂಡುವಂತಾಗಿದ್ದು, ಡಿಎನ್ಎ ಪರೀಕ್ಷೆ ಬಳಿಕವಷ್ಟೇ ನಿಖರ ಮಾಹಿತಿ ತಿಳಿದು ಬರಲಿದೆ. ಶೋಧ ಕಾರ್ಯಾಚರಣೆ ವೇಳೆ ತನ್ನ ತಂದೆ ಜಗನ್ನಾಥ್ ನಾಯ್ಕ್ ಅಸ್ಥಿಯಾದರೂ ಸಿಗಲಿ ಎಂದು ಕಾರ್ಯಾಚರಣೆಯ ಸ್ಥಳದಲ್ಲಿರುವ ನೊಂದು ಕುಟುಂಬದ ಮಗಳು ಕೃತಿಕಾ ಪ್ರಾರ್ಥಿಸುತ್ತಿದ್ದು, ಇದೇ ವೇಳೆ ಗಂಗೆಕೊಳ್ಳದ ಲೋಕೇಶ್ ನಾಯ್ಕ್ ಮೃತದೇಹವು ಪತ್ತೆಯಾಗದಿರುವುದು ಈ ಮೂಳೆ ಯಾರದ್ದಾಗಿರಬಹುದು ಎನ್ನುವ ಕುತೂಹಲ ಹೆಚ್ಚುವಂತಾಗಿದೆ. ಅರ್ಜುನ್ ಮೃತದೇಹ ಇತ್ತೀಚೆಗಷ್ಟೇ ಪತ್ತೆಯಾಗಿದ್ದು, ಈಗ ದೊರೆತಿರುವ ಮೂಳೆ ಈ ಮೂವರಲ್ಲಿ ಯಾರದಿರಬಹುದು ಅಥವಾ ಈಗಾಗಲೇ ಮೃತಪಟ್ಟಿರುವ ಯಾವುದಾದರೂ ವ್ಯಕ್ತಿಯಾಗಿರಬಹುದೇ ಎಂಬಿತ್ಯಾದಿ ಕುತೂಹಲ ಹೆಚ್ಚುವಂತಾಗಿದೆ. ಈ ವೇಳೆ ಮಾತನಾಡಿದ ಶಾಸಕ ಸತೀಶ್ ಸೈಲ್, ಅರ್ಜುನ್ ಶೋಧದ ಬಳಿಕ ಕಾರ್ಯಾಚರಣೆ ಸ್ಥಗಿತಗೊಳ್ಳುತ್ತದೆ ಎನ್ನುವ ಊಹಾಪೋಹದ ಮಾತು ಕೇಳಿಬರುತ್ತಿದೆ. ಆದರೆ ನಾನು ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಕುಟುಂಬಕ್ಕೆ ನೀಡಿದ ಭರವಸೆಯಂತೆ ಕಾರ್ಯಾಚರಣೆ ಮುಂದುವರಿಸುವೆ. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಇದು ಮನುಷ್ಯನ ಕೈಮೂಳೆ ಎಂದು ಖಚಿತಪಡಿಸಿದ್ದು, ದೊರೆತ ಮೂಳೆ ಯಾರದ್ದೆಂದು ಪರೀಕ್ಷಿಸಲಾಗುವುದು ಎಂದರು. ಅದೇ ವೇಳೆ ಇನ್ನೊಂದು ಮೂಳೆ ಪತ್ತೆಯಾಗಿ ಶೋಧ ಕಾರ್ಯಾಚರಣೆ ಯಶಸ್ಸಿನತ್ತ ಸಾಗುತ್ತಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.